ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇದೀಗ ರಾಜ್ಯದ ಅನ್ನಭಾಗ್ಯ ಯೋಜನೆ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಒಂದು ನಿಯಮದಲ್ಲಿ ಬಿಡು ಬದಲಾವಣೆ ಆಗಿರುವಂಥದ್ದು. ಒಂಬತ್ತನೇ ಕಂತಿನ ಹಣವನ್ನು ಯಾರೆಲ್ಲ ಪಡ್ಕೋಬೇಕು ಅಂದ್ಕೊಂಡು ಕಾಯ್ತಾ ಇದ್ದೀರಿ, ರಾಜ್ಯದ ಎಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇದೀಗ ಒಂದು ನಿಯಮದಲ್ಲಿ ಬದಲಾವಣೆ ಆಗಿದೆ. ಜೊತೆಗೆ ಒಂದು ಗುಡ್ ನ್ಯೂಸ್ ಕೂಡ ಬಂದಿದೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಒಂದು ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಬರ್ತಾ ಇದೆ, ಎಲೆಕ್ಷನ್ ಮುಗಿದ ನಂತರ ಅಂದರೆ ಈಗ ಬರ್ತಿರುವಂಥ ಲೋಕಸಭಾ ಚುನಾವಣೆ ಆದ ಬಳಿಕ ಗೃಹಲಕ್ಷ್ಮಿ ಹಣ ನಿಲ್ಲುತ್ತಾ, ಅಂದರೆ ಇನ್ಮೇಲೆ ರದ್ದಾಗುತ್ತಾ ಅಂತ ತುಂಬ ಜನ ಸುದ್ದಿ ಬಿಡುಗಡೆ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಇದ್ರ ಬಗ್ಗೆ ಸ್ಪಷ್ಟನೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ಲಿಯವರೆಗೆ ಬರುತ್ತೆ, ಜೊತೆಗೆ ಯಾರಿಗೆಲ್ಲ ಯಾವಾಗ ಬರುತ್ತೆ. ತುಂಬ ಮಂದಿ ಒಂಬತ್ತನೇ ಕಂತಿನ ಹಣ ಬಂದಿಲ್ಲ ಅಂತ ಇದ್ದಾರೆ. ಒಂಬತ್ತನೇ ಕಂತಿನ ಹಣ ಜೊತೆಗೆ ಹತ್ತು ಕಂತಿನ ಹತ್ತನೇ ಕಂತಿನ ಹಣದಲ್ಲಿ ಒಂದು ನಿಯಮದಲ್ಲಿ ಬದಲಾವಣೆ ಆಗಿದೆ. ಒಂದು ಗುಡ್ ನ್ಯೂಸ್ ಇದೆ, ಒಂದು ಬ್ಯಾಡ್ ನ್ಯೂಸ್ ಇದೆ. ನಿಮಗೆ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ನೀವು ಮಾಡಬೇಕಾಗಿರೋದು, ನಮ್ಮ ಚಾನಲ್ ಯಾವುದೇ ಒಂದು ಫೇಕ್ ಸುದ್ದಿ ಬರುವುದಿಲ್ಲ. ಹಾಗಾಗಿ ನೀವು ಮಾಡಬೇಕಾಗಿರೋದು, ಯಾರೆಲ್ಲ ಮೊದಲ ಬಾರಿ ನೋಡ್ತಾ ಇದ್ರಿ ಪ್ರತಿಯೊಬ್ಬರು ನೀವು ಮಾಡಬೇಕಾಗಿರೋದು, ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋವನ್ನು ಪ್ರತಿಯೊಬ್ಬರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾಕಂದರೆ ನಾವು ಯಾವುದೇ ಒಂದು ಫೇಕ್ ಸುದ್ದಿಯನ್ನು ಹಾಕಲ್ಲ, ಸರ್ಕಾರದಿಂದ ಬರುವಂಥ ಅಧಿಕೃತ ಮಾಹಿತಿಯನ್ನು ನಾವು ಚೆಕ್ ಮಾಡಿದ ನಂತರ ನಿಮಗೆ ಮಾಹಿತಿಯನ್ನು ಶೇರ್ ಮಾಡ್ತೀವಿ. ಹಾಗಾಗಿ ಪ್ರತಿಯೊಬ್ಬರು ಆ ಲೈಕ್ ಮಾಡಿ. ಅದೇ ರೀತಿಯಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಈ ವಿಡಿಯೋವನ್ನು ನೋಡ್ತಿದ್ದೀರಿ, ಪ್ರತಿಯೊಬ್ಬರು ನಿಮಗೆ ನಿಮ್ಮ ಜಿಲ್ಲೆಯ ಜೊತೆಗೆ ನಿಮ್ಮ ಜಿಲ್ಲೆ ಯಾವುದು, ಜೊತೆಗೆ ಎಷ್ಟು ಕಂತಿನ ಹಣ ಬಂದಿದೆ, ಯಾವಾಗ ಬಂದಿದೆ ಪ್ರತಿಯೊಬ್ಬರು ಕಮೆಂಟ್ ಮಾಡಿ ತಿಳಿಸಿ. ಏನಕ್ಕಂದರೆ ಕಳೆದ ವಿಡಿಯೋದಲ್ಲಿ ತುಂಬ ಮಂದಿ ಕಮೆಂಟ್ ಕೂಡ ಮಾಡ್ತಿದ್ರು, ಒಂಬತ್ತನೇ ಕಂತಿನ ಹಣ ಬಂದಿಲ್ಲ, ಇನ್ನು ಕೆಲವೊಬ್ರು ಎಂಟನೇ ಕಂತಿನ ಹಣ ಬಂದಿಲ್ಲ, ಇನ್ನು ಕೆಲವೊಬ್ರು ಆರನೇ ಏಳನೇ ಕಂತಿನ ಹಣ ಬಂದಿಲ್ಲ ಅಂತ. ಸೊ ಹಾಗಾಗಿ ನೀವು ಕಮೆಂಟ್ ಮಾಡಿದ್ರೆ ಉಳಿದವರಿಗೆ ಗೊತ್ತಾಗುತ್ತೆ ಯಾವ ಜಿಲ್ಲೆಗೆ ಎಷ್ಟನೇ ಕಂತಿನ ಹಣ ಬಂದಿದೆ ಅಂತ. ಸ್ನೇಹಿತರೆ, ಇನ್ನೂ ಹೇಳೋದಾದ್ರೆ ಒಂದು ಗುಡ್ ನ್ಯೂಸ್ ಬಗ್ಗೆ ಹೇಳೋದಾದ್ರೆ, ಇದೀಗ ನಿಮಗೆ ಯಾರಿಗೆಲ್ಲ ಒಂಬತ್ತನೇ ಕಂತಿನ ಹಣ ಬಂದಿಲ್ಲ ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಒಂಬತ್ತನೇ ಕಂತಿನ ಹಣ ಇವಾಗ ಶೀಘ್ರದಲ್ಲೇ ಬಿಡುಗಡೆಯಾಗುತ್ತೆ. ಅಂದರೆ ನಿಮಗೆ ಇವಾಗ ನಾಳೆಯಿಂದ ಎಲೆಕ್ಷನ್ ಪ್ರಾರಂಭ ಆಗುತ್ತೆ, ಅಂದರೆ ಲೋಕಸಭಾ ಚುನಾವಣೆ ಪ್ರಾರಂಭ ಆಗ್ತಾ ಇರೋದ್ರಿಂದ ಇದೀಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ದೃಢ ನಿರ್ಧಾರ ಮಾಡಿದೆ. ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಒಂದು ವೇಳೆ ಗೃಹಲಕ್ಷ್ಮಿ ಹಣ ಪೆಂಡಿಂಗ್ ಆದರೆ ಒಂದು ವೇಳೆ ಜನರಿಗೆ ನೆಗೆಟಿವ್ ಭಾವನೆ ಬರುತ್ತೆ, ಅದನ್ನ ಎಲ್ಲರ ಮತ ಸಿಗ್ಬೇಕನ್ನೋ ದೃಷ್ಟಿಯಲ್ಲಿ ಯಾವುದೇ ಒಂದು ಪೆಂಡಿಂಗ್ ಇರಬಾರ್ದು ಅನ್ನೋದ್ರಲ್ಲಿ ದೃಢ ನಿರ್ಧಾರ ಮಾಡ್ಕೊಂಡಿದೆ. ಹಾಗಾಗಿ ಮೊದಲೇ ಹೇಳಿದ ಹಾಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವುದೇ ಒಂದು ಕಂತಿನ ಹಣ ಯಾವತ್ತೂ ನಿಲ್ಲುವುದಿಲ್ಲ ಅಂತ ಸಿದ್ದರಾಮಯ್ಯರವರು ಸ್ಪಷ್ಟನೆ ನೀಡಿದ್ದಾರೆ. ಅದೇ ರೀತಿಯಾಗಿ ಇದೀಗ ಒಂದು ಸಭೆಯನ್ನು ನಡೆಸಿದ್ದಾರೆ. ಜೊತೆಗೆ ಎಲ್ಲ ಒಂದು ಯಾರಿಗೆಲ್ಲ ಪೆಂಡಿಂಗ್ ಇದೆ, ಕೇವಲ ಒಂಬತ್ತನೇ ಕಂತಿನ ಹಣ ಮಾತ್ರ ಅಲ್ಲ, ನಾಲ್ಕನೇ ಕಂತಿನ ಹಣ, ಐದನೇ ಕಂತಿನ ಹಣ, ಆರನೇ ಕಂತಿನ ಹಣ, ಏಳನೇ ಕಂತಿನ ಹಣ, ಎಂಟನೇ ಕಂತಿನ ಹಣ ಕೆಲವೊಬ್ಬರಿಗೆ ಪೆಂಡಿಂಗ್ ಇತ್ತು. ಅಂದರೆ ಅವರ ಪರ್ಸನಲ್ ಒಂದು ಕೆ ವೈ ಸಿ ಸಮಸ್ಯೆಯಿಂದ ಅಥವಾ ಬೇರೆ ಬೇರೆ ದಾಖಲೆಗಳಲ್ಲಿ ತೊಂದರೆಯಿಂದ ಪೆಂಡಿಂಗ್ ಆಗಿತ್ತು. ಸೊ ಅವರಿಗೆಲ್ಲರಿಗೂ ಇದೀಗ ಗುಡ್ ನ್ಯೂಸ್ ಅಂತ ಹೇಳಿದ್ರೆ, ಈಗ ಎಲೆಕ್ಷನ್ ಬರೋದ್ರಿಂದ ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಮೇಲೆ ಅದೊಂದು ನೆಗೆಟಿವ್ ಎಫೆಕ್ಟ್ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಇದೀಗ ಎಲ್ಲ ಪೆಂಡಿಂಗ್ ಇರುವಂಥ ಹಣ ಪಟ್ಟಿಯನ್ನು ತರಿಸ್ಕೊಂಡಿದೆ. ಎಲ್ಲರಿಗೂ ಇಮಿಡಿಯೇಟ್ ಆಗಿ ರಿಲೀಸ್ ಮಾಡಬೇಕಂತ ಇದೀಗ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಜೊತೆಗೆ ಎಲ್ಲ ಒಂದು ಪಟ್ಟಿಯನ್ನು ಎಲ್ಲರ ಪಟ್ಟಿಯನ್ನು ತರಿಸ್ಕೊಂಡಿದೆ ಅಂತ ಹೇಳ್ಬೋದು. ಹಾಗಾಗಿ ಯಾರಿಗೆಲ್ಲ ಪೆಂಡಿಂಗ್ ಹಣ ಇನ್ನೂ ಬಂದಿಲ್ಲ ಅಂದರೆ ಆರನೇ ಕಂತಿನ ಹಣ, ಏಳನೇ ಕಂತಿನ ಹಣ, ಇನ್ನು ಕೆಲವರಿಗೆ ಎಂಟನೇ ಕಂತಿನ ಹಣ ಬಂದಿಲ್ಲ, ಅದೇ ರೀತಿ ಒಂಬತ್ತನೇ ಕಂತಿನ ಹಣ ಯಾರಿಗೆಲ್ಲ ಕಾಯ್ತಿದ್ರಿ ಎಲ್ಲರಿಗೂ ಗುಡ್ ನ್ಯೂಸ್ ಅಂದರೆ ಇದೀಗ ಶೀಘ್ರದಲ್ಲಿ ಒಂಬತ್ತನೇ ಕಂತಿನ ಹಣ ಮೊನ್ನೆ ಇಪ್ಪತ್ತನೇ ತಾರೀಕಿನಿಂದಲೇ ರಿಲೀಸ್ ಪ್ರಾರಂಭ ಆಗಿದೆ. ಹಂತ ಹಂತ ಹಂತವಾಗಿ ಜಿಲ್ಲಾವಾರು ಪ್ರಕಾರ ರಿಲೀಸ್ ರಿಲೀಸ್ ಆಗ್ತಿದೆ. ಅದೇ ರೀತಿ ಇದೀಗ ಪೆಂಡಿಂಗ್ ಹಣ ಕೂಡ ಯಾರಿಗೆಲ್ಲ ಬೇರೆ ಬೇರೆ ದಾಖಲೆಗಳಲ್ಲಿ ತೊಂದರೆ ಇತ್ತು, ಸೊ ಅವರಿಗೆಲ್ಲ ಪೆಂಡಿಂಗ್ ಆಗಿತ್ತು, ಎಲ್ಲರ ಹಣ ಇದೀಗ ಒಮ್ಮೆಲೆ ಬಿಡುಗಡೆ ಆಗ್ತಿದೆ. ಹಾಗಾಗಿ ಎಲೆಕ್ಷನ್ ಪ್ರಯುಕ್ತ ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ರಾಜ್ಯದ ಜನತೆಗೆ. ಎಲ್ಲ ಗೃಹಲಕ್ಷ್ಮಿ ಪೆಂಡಿಂಗ್ ಹಣ ಜೊತೆಗೆ ಒಂಬತ್ತು ಕಂತಿನವರೆಗೆ ಎಲ್ಲ ಕಂತಿನ ಹಣ ಇದೀಗ ಒಮ್ಮೆಲೆ ಜಮೆ ಆಗ್ತಿದೆ. ಒಂದೇ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಇದರ ಜೊತೆಗೆ ಒಂದು ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುದ್ದಿ ಪ್ರಸಾರವಾಗಿತ್ತು, ಅಂದರೆ ಎಲೆಕ್ಷನ್ ಆದಮೇಲೆ ಗೃಹಲಕ್ಷ್ಮಿ ಹಣ ಏನಾಗುತ್ತೆ, ಬರುತ್ತಾ ಇಲ್ವಾ ಅಂತ ತುಂಬ ಜನ ಒಂದು ವಿಷಯವನ್ನು ಶೇರ್ ಮಾಡ್ಕೊಳ್ತಿದ್ರಿ. ಆದರೆ ಚಿಂತೆ ಮಾಡೋದು ಅಗತ್ಯ ಇಲ್ಲ. ಈಗಾಗಲೇ ರಾಜ್ಯ ಸರ್ಕಾರ ಸ್ಪಷ್ಟನೆ ಮಾಡಿದಂತೆ ರಾಜ್ಯ ಸರ್ಕಾರದ ಯಾವುದೇ ಒಂದು ಯೋಜನೆ ಸ್ಥಗಿತವಾಗುವುದಿಲ್ಲ. ಎಲೆಕ್ಷನ್ ಬಂದ ನಂತರ ಮುಗಿದ ನಂತರನೂ ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವ ರೀತಿ ಬರ್ತಾ ಇತ್ತು ಅದೇ ರೀತಿಯಾಗಿ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಯಾರು ಕೂಡ ಚಿಂತೆ ಮಾಡುವಂಥ ಅಗತ್ಯ ಇಲ್ಲ ಸ್ನೇಹಿತರೆ. ರಾಜ್ಯದಲ್ಲಿ ಸರ್ಕಾರದಿಂದ ಬಂದಿರುವಂಥ ಗುಡ್ ನ್ಯೂಸ್ ಏನಂದರೆ, ಇಲ್ಲಿಯ ತನಕ ಯಾರಿಗೆಲ್ಲ ಪೆಂಡಿಂಗ್ ಹಣ ಇದೆ ಅಂದರೆ ಕೆಲವೊಂದು ಅವ್ರ ದಾಖಲೆಗಳಲ್ಲಿ ಅಥವಾ ಬೇರೆ ಬೇರೆ ಸಮಸ್ಯೆಯಿಂದ ತೊಂದರೆಯಾಗಿ ಹಣ ಸ್ಟಾಪ್ ಆಗಿತ್ತು, ಅವರಿಗೆಲ್ಲರಿಗೂ ಕೂಡ ಈಗ ರಿಲೀಸ್ ಆಗುತ್ತೆ, ಪೆಂಡಿಂಗ್ ಇರುವಂಥ ಹಣ ರಿಲೀಸ್ ಆಗುತ್ತೆ. ಜೊತೆಗೆ ಹತ್ತನೇ ಕಂತಿನ ಹಣ ಬಂದು ನಿಮಗೆ ಮೇ ತಿಂಗಳಲ್ಲಿ ರಿಲೀಸ್ ಆಗುತ್ತೆ. ಹಾಗಾಗಿ ಹತ್ತನೇ ಕಂತಿನ ಹಣಕ್ಕೋಸ್ಕರ ನೀವು ಮೇ ತನಕ ವೇಟ್ ಮಾಡಬೇಕಾಗುತ್ತೆ. ಒಂಬತ್ತನೇ ಕಂತಿನ ಹಣ ತನಕ ಯಾವುದೆಲ್ಲ ಪೆಂಡಿಂಗ್ ಇತ್ತು ಎಲ್ಲ ಕಂತಿನ ಹಣ ಇದೀಗ ನಿಮಗೆ ಎಲೆಕ್ಷನ್ ಬರೋದ್ರ ಒಳಗೆ ಅಂದರೆ ನಿಮಗೆ ನಾಳೆ ನಾಡ್ದಲ್ಲೇ ಇದು ಕಂಪ್ಲೀಟಾಗಿ ರಿಲೀಸ್ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದರ ಬಗ್ಗೆ ನಿಮಗೆ ನಿರಂತರವಾಗಿ ನಾವು ಅಪ್ಡೇಟನ್ನು ಕೊಡ್ತಾ ಇರ್ತೀವಿ ಅಧಿಕೃತ ಮಾಹಿತಿ ಬಂದಾಗ. ಹಾಗಾಗಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ಎಷ್ಟು ಕಂತಿನ ಹಣ ಬಂದಿದೆ, ಜೊತೆಗೆ ನಿಮ್ಮ ಜಿಲ್ಲೆ ಯಾವುದು, ಕೆಲವೊಂದು ಜಿಲ್ಲೆಗಳಿಗೆ ಹಣ ಲೇಟ್ ಆಗ್ತಾಯಿದೆ, ಕೆಲವೊಂದು ಜಿಲ್ಲೆಗಳಿಗೆ ಬೇಗ ಬರ್ತಿದೆ. ಹಾಗಾಗಿ ನಿಮ್ಮ ಜಿಲ್ಲೆ ಹೆಸರು ಕೂಡ ಕಮೆಂಟ್ ಮಾಡಿ, ಎಷ್ಟು ಕಂತಿನ ಹಣ ಬಂದಿದೆ ಕಮೆಂಟ್ ಮಾಡಿ. ಅದೇ ರೀತಿಯಲ್ಲಿ ಅನ್ನಭಾಗ್ಯ ಯೋಜನೆಯ ಮನಿ ಕೂಡ ಏಪ್ರಿಲ್ ತಿಂಗಳ ಮನಿ ಕೂಡ ರಿಲೀಸ್ ಆಗಿದೆ. ಹಾಗಾಗಿ ನೀವು ಅದನ್ನು ಕೂಡ ಇಲ್ಲಿ ನೀವು ಅನ್ನಭಾಗ್ಯ ಮನಿ ಸ್ಟೇಟಸಲ್ಲಿ ಚೆಕ್ ಮಾಡಿ ತಿಳ್ಕೊಬೋದು. ಕೆಲವೊಮ್ಮೆ ನಿಮಗೆ ಬ್ಯಾಂಕಿಗೆ ಮೆಸೇಜ್ ಬಂದರೂ ಕೂಡ ನಿಮಗೆ ಶೋ ಆಗಲ್ಲ. ಹಾಗಾಗಿ ಒಮ್ಮೆ ನೀವು ಡಿ ಬಿ ಟಿ ಸ್ಟೇಟಸನ್ನು ಚೆಕ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಒಂದು ಲೈಕ್ ಕೊಟ್ಟು.